ಪ್ರಿಯ ವೀಕ್ಷಕರೇ ನಮಸ್ಕಾರ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇತ್ತೀಚೆಗೆ ನಾನು ಶನಿ ರಾಶಿ ಫಲಗಳದು, ಶನಿ ರಾಶಿ ಬದಲಾವಣೆದು ಅದರ ಫಲಗಳದು ಒಂದು ದೀರ್ಘ ಸಂಚಿಕೆ ಇತ್ತೀಚೆಗೆ ನಾನು ಬಿಡುಗಡೆ ಮಾಡಿದ್ದೆ. ನಿಮಗೆ ಗೊತ್ತಿದ್ದಂಗೆ ನಾನು ಯಾವಾಗಲೂ ಒಂದು 10 ದಿವಸಕ್ಕೋ 15 ದಿವಸಕ್ಕೋ ಒಂದು 20 ದಿವಸಕ್ಕೋ ಒಂದು ಸಂಚಿಕೆಯನ್ನು ಮಾಡ್ತೀನಿ. ಈ ಸಂಚಿಕೆ ನೋಡಿ ನೀವು ಆಶ್ಚರ್ಯ ಪಡ್ಬೋದು, ಏನು ಇಷ್ಟು ಬೇಗ ಮಾಡಿಬಿಟ್ಟಿದ್ದಾರೆ ಅಂತ. ಆದರೆ ಇಲ್ಲೊಂದು ಬಹಳ ಮುಖ್ಯ ವಿಷಯ ಇದೆ ವೀಕ್ಷಕರೇ. 2025 ಮಾರ್ಚ್ 14ನೇ ತಾರೀಕು ಶುಕ್ರವಾರ ಒಂದು ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸುತ್ತೆ. ಗ್ರಹಣ ಗೋಚರಿಸೋದು ಖಂಡಿತವಾಗಿ ನಮ್ಮ ದೇಶದಲ್ಲಲ್ಲ, ಕ್ಯಾನಡಲ್ಲಿ ಕೆಲವು ಪಟ್ಟಣಗಳಲ್ಲಿ, USA ಅಮೇರಿಕಾದಲ್ಲಿ New York, Chicago, Washington DC ಮತ್ತು ಮಿಶಿಗನ್ನಲ್ಲಿ, ಹಾಗೆಯೇ ಐರ್ಲ್ಯಾಂಡಲ್ಲಿ ಡಬ್ಲಿನಲ್ಲಿ, ಮತ್ತು ನ್ಯೂಜಿಲ್ಯಾಂಡಲ್ಲಿ ಆಕ್ಲ್ಯಾಂಡಲ್ಲಿ, ಮತ್ತು ಮೆಕ್ಸಿಕೋ, ಬ್ರೆಜಿಲ್, ಪೇರು ಹಾಗೂ ಕ್ಯೂಬಾ ದೇಶಗಳಲ್ಲಿ. ನೀವು ಅನ್ಕೋಬೋದು ಈ ದೇಶಗಳಲ್ಲಿ ಗೋಚರಿಸ್ತಾ ಇದೆ, ಇವರು ಯಾಕೆ ನಮಗೆ ಹೇಳ್ತಾ ಇದ್ದಾರೆ ಅಂತ. ನೋಡಿ ವೀಕ್ಷಕರೇ, ಗ್ರಹಣ ನಮಗೆ ಕಾಣಿಸ್ಲಿ ಕಾಣಿಸ್ದೇ ಇರಲಿ, ಅದ್ರ ಎಫೆಕ್ಟ್ ಅಂತೂ ಇದ್ದೇ ಇರುತ್ತೆ. ಇದು ಪದೇ ಪದೇ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಗ್ರಹಣ ಅಂದರೆ ಏನು? ಸೂರ್ಯಗ್ರಹಣ ಅಂದರೆ ಅದೊಂಥರ, ಚಂದ್ರಗ್ರಹಣ ಅದೊಂಥರ. ಚಂದ್ರಗ್ರಹಣ ಅಂದರೆ ನಮ್ಮಲ್ಲಿ ಎರಡನೇದಾಗಿ ಬಹಳ ಇಂಪಾರ್ಟೆಂಟು ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳು ಯಾವಾಗಲೂ ಎಫೆಕ್ಟ್ ಇದ್ದೇ ಇರುತ್ತೆ, ಪ್ರಪಂಚದ ಮೇಲೆ ಸಂಪೂರ್ಣವಾಗಿ ಇದ್ದೇ ಇರುತ್ತೆ. ಇದು ಭಾರತದಲ್ಲಿ ಗೋಚರಿಸೋದಿಲ್ಲ, ಆದರೆ ಖಂಡಿತವಾಗಿ ಎಫೆಕ್ಟ್ ಅಂತೂ ಬೇರೆ ರೀತಿಯಲ್ಲಿ ಇದ್ದೇ ಇರುತ್ತೆ. ಎಲ್ಲೆಲ್ಲಿ ಗೋಚರಿಸೋದು ಅದರ ಪ್ರಮಾಣ ಸ್ವಲ್ಪ ಹೆಚ್ಚಾಗಿರುತ್ತೆ. ಮತ್ತು ಈ ಗ್ರಹಣ ಸಂಭವಿಸೋದು ಸಮಯದಲ್ಲಿ ನಾನು ಕೆಲವು ಲೆಕ್ಕಾಚಾರಗಳು ಹಾಕ್ಕೊಂಡು ಆ ಗ್ರಹ ಸ್ಥಿತಿಗಳನ್ನ ನೋಡ್ಕೊಂಡಿದ್ದೀನಿ. ಇದು ಬಹಳ ವಿಶೇಷವಾಗಿರುವಂಥದ್ದು, ಅದ್ಭುತವಾದ ಚಂದ್ರಗ್ರಹಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗ್ರಹಣದ ಸಮಯದಲ್ಲಿ ನೀವು ಗ್ರಹ ಸ್ಥಿತಿಗಳು ನೋಡಿದಾಗ ನೋಡಿ, ವೃಷಭದಲ್ಲಿ ಮೇಷದಲ್ಲಿ ಲಗ್ನ ಅಂತ ಆ ಟೈಮ್ಗಾಗುತ್ತೆ, ಅದು ಬಿಟ್ಬಿಡಿ, ಇವಾಗ ಅದು ಬೇಕಾಗಿಲ್ಲ ನಮಗೆ. ವೃಷಭದಲ್ಲಿ ಗುರು ಇರ್ತಾನೆ ರೋಹಿಣಿ ನಕ್ಷತ್ರದಲ್ಲಿ, ಮಿಥುನದಲ್ಲಿ ಕುಜ ಇರ್ತಾನೆ ಪುನರ್ವಸು ನಕ್ಷತ್ರದಲ್ಲಿ, ಆಮೇಲೆ ಸಿಂಹದಲ್ಲಿ ಚಂದ್ರ ಇರ್ತಾನೆ ಉತ್ತರ ನಕ್ಷತ್ರದಲ್ಲಿ, ಕನ್ಯಾದಲ್ಲಿ ಕೇತು ಇರ್ತಾನೆ, ಅವನು ಉತ್ತರ ನಕ್ಷತ್ರ, ಕುಂಭದಲ್ಲಿ ಶನಿ ಇರ್ತಾನೆ ಪೂರ್ವಭಾದ್ರ ನಕ್ಷತ್ರದಲ್ಲಿ, ಮೀನದಲ್ಲಿ ಚತುರ್ಗ್ರಹ ಮಿಲನ ಸಂಯೋಜನೆ, ರವಿ ಪೂರ್ವಭಾದ್ರ ನಕ್ಷತ್ರ, ರಾಹು ಬಂದು ಉತ್ತರಭಾದ್ರ ನಕ್ಷತ್ರ ಮೀನದಲ್ಲೇ, ವಕ್ರ ಉಚ್ಚ ಶುಕ್ರ ಉತ್ತರಭಾದ್ರ ನಕ್ಷತ್ರ ಶನಿ ನಕ್ಷತ್ರದಲ್ಲಿ, ಹಾಗೂ ಬುಧ ನೀಚ ರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ.
ಇದರಲ್ಲಿ ಏನು ವಿಶೇಷ ಅಂತ ತಾವು ಕೇಳ್ಬೋದು ವೀಕ್ಷಕರೇ. ಇದು ಬಹಳ ವಿಶೇಷವಾಗಿರುವಂಥದ್ದು, ಒಂದು ಅದ್ಭುತವಾಗಿರುವಂಥದ್ದು ಒಂದು ಯೋಗ ಅಂತ ಉಂಟಾಗುತ್ತೆ. ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ. ಭಾಳ ಇಂಪಾರ್ಟೆಂಟು ನೋಡಿ. ಇಲ್ಲಿ ಯಾವ ಥರ ಯೋಗ ಅಂದರೆ, ಈಗ ವೃಷಭದಲ್ಲಿ ಗುರು ಇದ್ದಾನೆ. ಎಲ್ಲಿ? ರೋಹಿಣಿ ನಕ್ಷತ್ರದಲ್ಲಿ. ರೋಹಿಣಿ ನಕ್ಷತ್ರ ಯಾರ್ದು? ಚಂದ್ರ ನಕ್ಷತ್ರ. ಗುರುಯಿಂದ 4ನೇ ಮನೆ ಕೇಂದ್ರದಲ್ಲಿ ಸಿಂಹದಲ್ಲಿ ಚಂದ್ರ ಕೂತಿದ್ದಾನೆ, ಸೂರ್ಯನ ಮನೆಯಲ್ಲಿ. ಭಾಳ ಮುಖ್ಯ, ಚಂದ್ರನಿಂದ ಗುರು ಬಂದು 10ನೇ ಮನೆಯಲ್ಲಿ ಕೂತಿದ್ದಾನೆ. ಅಂದರೆ ಇದೊಂದು ಕೇಂದ್ರ ಯೋಗ, ಸಾಧಾರಣ ಗಜಕೇಸರಿ ಯೋಗ ಅಂತ ಆ ಥರ ಹೇಳ್ತೀವಿ. ಹಾಗೆಯೇ ಬಹಳ ಇಂಪಾರ್ಟೆಂಟು, ಗುರುವಿಂದ ಪಂಚಮ ಸ್ಥಾನದಲ್ಲಿ ಕೇತು ಇದ್ದಾನೆ. ಗುರುವಿಂದ ಪಂಚಮದಲ್ಲಿದ್ದಾಗ ಪಂಚಮ ದೃಷ್ಟಿ ಕೇತು ಮೇಲೆ ಬಿದ್ದಾಗ ಏನಾಗುತ್ತೆ ಅಂದರೆ, ಅದು ವಿಶೇಷವಾಗಿರುವಂಥದ್ದು ಒಂದು ಆಧ್ಯಾತ್ಮಿಕ ಚಿಂತನೆಗೆ ಬಹಳ ಸಪೋರ್ಟ್ ಮಾಡುವಂಥದ್ದು ಒಂದು ಯೋಗ ಅದು. ಅಲ್ಲಿಂದ ಮುಂದಕ್ಕೆ ಹೋದಾಗ ಚಂದ್ರನ ಮೇಲೆ ಶನಿ ದೃಷ್ಟಿ ಇದೆ. ನೋಡಿ, ಶನಿ ಬಂದು ಕುಂಭದಲ್ಲಿ 29 ಡಿಗ್ರಿಯಲ್ಲಿದ್ದಾನೆ, ರಾಶಿ ಕಡೆಯ ಭಾಗದಲ್ಲಿ. ಚಂದ್ರ ಸಿಂಹದಲ್ಲಿ 29 ಡಿಗ್ರಿಯಲ್ಲಿದ್ದಾನೆ. ಅಂದರೆ exact degree aspect of Shani. ಹಾಗೆಯೇ ಶನಿ ಇರೋದು ಮೂಲ ತ್ರಿಕೋಣ ಕುಂಭರಾಶಿಯಲ್ಲಿ. ನೋಡಿ, ಯಾರದೇ ಜಾಗದಲ್ಲಿ ಚಂದ್ರ ಮತ್ತು ಶನಿ ಒಂದೇ ಡಿಗ್ರಿಗೆ ಅಂತ ಬಂದಾಗ ಸಾಧಾರಣವಾಗಿ ನಿಮಗೆ ಗೊತ್ತಿದೆಯಲ್ವೋ, ಅವ್ರಿಗೆ ಸ್ವಲ್ಪ ದೈವಿಕವಾಗಿ ಕೆಲವು ಯೋಚನೆಗಳು ಬರುತ್ತೆ. ಆಮೇಲೆ ತಪಶಕ್ತಿ ಹೆಚ್ಚಾಗತ್ತೆ, ಪೂರ್ವಜನ್ಮ ಸಂಸ್ಕಾರಗಳೆಲ್ಲ ಉಂಟಾಗತ್ತೆ. ಅಂದರೆ ಒಂದು ಸ್ಪಿರಿಚುವಲ್ ಯೋಗ ಅಂತ ಹೇಳ್ತಾರೆ, ಆ ಥರ ಆಗಿರುವಂಥದ್ದು. ಎರಡನೇದಾಗಿ ಬಹಳ ಇಂಪಾರ್ಟೆಂಟು, ಗುರುವಿಂದ 10ನೇ ಮನೇಲಿ ಶನಿ ಕೂತಿದ್ದಾನೆ. ಗುರುಗೆ ಧರ್ಮಕಾರಕ ಅಂತ ಹೇಳ್ತೀವಿ, ಶನಿಗೆ ಕರ್ಮಕಾರಕ ಅಂತ ಹೇಳ್ತೀವಿ. ಸೊ ಗುರುವಿಂದ 10ನೇ ಮನೇಲಿ ಶನಿ ಇದ್ದಾಗ ಏನಾಗುತ್ತೆ ಅಂದರೆ, ಸಾಧಾರಣವಾಗಿ ಆ ಮುಹೂರ್ತ ಅಂತ ಯಾವತ್ತು ಬೀಳುತ್ತೋ ಆವತ್ತು ಕೆಲವು ಒಂಥರ ಒಳ್ಳೆ ಪರಿಹಾರಗಳನ್ನ ಅಂತ ಮಾಡಿಕೊಂಡಾಗ ಅಥವಾ ಮಂತ್ರ ಜಪಗಳನ್ನ ಮಾಡಿಕೊಂಡಾಗ, ಆ ರೀತಿಯಲ್ಲಿ ಮಾಡಿದಾಗ ನಮ್ಮ ಶಕ್ತಿ ಅಂತ 3 ಪಟ್ಟು ಜಾಸ್ತಿಯಾಗಿ ಪರಮಾತ್ಮನ ಅನುಗ್ರಹಕ್ಕೆ ನಾವು ಕೃಪಾಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಇನ್ನು ಸ್ವಲ್ಪ ಮುಂದಕ್ಕೆ ಹೋದಾಗ ಗುರುಯಿಂದ 11ನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ವಕ್ರ ಉಚ್ಚ ಶುಕ್ರ ಇದ್ದಾನೆ. ಅಂದರೆ ಶುಕ್ರ ಒಂದು ಗುರು ರಾಶಿಯ ಅಧಿಪತಿ ಆಗ್ತಾನೆ. ಇದು ಬಹಳ ಮುಖ್ಯ. ಅದರ ಜೊತೆಗೆ ಏನಾಗುತ್ತೆ ಅಂದರೆ ಬಹಳ ಇಂಪಾರ್ಟೆಂಟು, ಇಲ್ಲಿ ಚಂದ್ರನಿಂದ ಅಷ್ಟಮದಲ್ಲಿ ವಕ್ರ ಉಚ್ಚ ಶುಕ್ರ ಇದ್ದಾನೆ. ಇದಕ್ಕೆ ಸರಳ ಯೋಗ ಅಂತ ಹೇಳ್ತೀವಿ. ಹಾಗೆಯೇ ಮೇಷದಿಂದ ಶುಕ್ರ 12 ಮನೆಗೆ ಏನಾಗುತ್ತೆ, ಅದೊಂದು ಅದ್ಭುತವಾದ ಯೋಗ, ವಿಮಲ ಯೋಗ ಅಂತ ಹೇಳ್ತೀವಿ. ಸೊ ಇಲ್ಲೇನಾಗುತ್ತೆ ಅಂದರೆ ಗಜಕೇಸರಿ ಯೋಗ, ಸರಳ ಯೋಗ, ವಿಮಲ ಯೋಗ ಇದೆಲ್ಲ ಪಾಸ್ ಆಗ್ತಾ ಇರುತ್ತೆ, ಫಾರ್ಮ್ ಆಗ್ತಾ ಇರುತ್ತೆ, ಇಷ್ಟ ಆಗ್ತಾ ಇರುತ್ತೆ. ಮತ್ತು ಭಾಳ ಇಂಪಾರ್ಟೆಂಟು, ಚಂದ್ರ ಇರೋದು ಸೂರ್ಯನ ನಕ್ಷತ್ರದಲ್ಲಿ ಮತ್ತು ಸೂರ್ಯನ ಮನೆಯಲ್ಲಿ. ಸೂರ್ಯ ಬಂದು ಅಷ್ಟಮ ಸ್ಥಾನದಲ್ಲಿ ಮತ್ತು ಗುರು ಮನೆಯಲ್ಲಿ ಗುರು ನಕ್ಷತ್ರದಲ್ಲಿ ಮೀನರಾಶಿಯಲ್ಲಿ ಕೂತಿದ್ದಾನೆ. ಮತ್ತು ಅಲ್ಲಿಂದ ಗುರು ಬಂದು ಕರ್ಮಸ್ಥಾನಕ್ಕೆ ಬರ್ತಾನೆ.
ಭಾಳ ಮುಖ್ಯ ಏನಂದರೆ, ರಾಹು ಜೊತೆಯಲ್ಲಿ ಬುಧ ಸೇರಿಕೊಂಡಿದ್ದಾನೆ. ಬುಧ ಬಂದು ಚಂದ್ರನಿಂದ ದ್ವಿತೀಯ ಲಾಭಾಧಿಪತಿ ಅಂತ ಹಾಕ್ತಾನೆ. ಇದೆಲ್ಲ ಏನು ಅಂದರೆ, ಸಾಧಾರಣವಾಗಿ ಎಲ್ರಿಗೂ ಇದು ಅರ್ಥ ಆಗುತ್ತಲ್ವೋ ಗೊತ್ತಿಲ್ಲ, ಬಟ್ ಭಾಳ ಅನುಭವ ಇರೋವಂಥವ್ರಿಗೆ ಇದು ಅರ್ಥ ಆಗುತ್ತೆ. ಈ ಯೋಗಕ್ಕೆ ವೀಕ್ಷಕರೇ, ಪೌರ್ಣಮಿ ಅಂದರೆ ನೀವು ಗ್ರಹಣ ನಡೀತಲ್ಲ, ಗ್ರಹಣ ಪೌರ್ಣಮಿ ಗಜ ವಿಮಲ ಯೋಗ ಅಂತ ಇದಕ್ಕೆ ಹೆಸರು. ಇದು ಬಹಳ ನಾವು ಆಧ್ಯಾತ್ಮಿಕ ಚಿಂತನೆ ಮಾಡಿ ಬಹಳ ಗ್ರಂಥಗಳು ಓದ್ಕೊಂಡು ಇದೆಲ್ಲ ನಾನು ತಮಗೆ ತಿಳಿಸ್ತಾ ಇರೋದು. ಇದಾದಾಗ ಏನಾಗುತ್ತೆ ಅಂದರೆ, ಬಹಳ ಇಂಪಾರ್ಟೆಂಟು, ಜನರಲ್ಲಾಗಿ ಈ ಗ್ರಹಣದ ದಿವಸ ಅಂದರೆ 14ನೇ ತಾರೀಕು ಶುಕ್ರವಾರ, ಅಲ್ಲಿಂದ ಮುಂದಿನ ಅಮಾವಾಸ್ಯೆಯೊಳಗೆ ಪ್ರತ್ಯೇಕವಾಗಿ ಒಂದು 2-3 ರಾಶಿಯವರಿಗೆ ಭಾಳ ಶುಭ ಉಂಟಾಗತ್ತೆ. ಯಾರ್ಯಾರಿಗಾಗತ್ತೆ ಅಂದರೆ, ಸ್ವಲ್ಪ ಮಟ್ಟಿಗೆ ಮೀನ ರಾಶಿಯವರಿಗೆ, ನಿಮ್ಮಲ್ಲಿ ಗ್ರಹಣ ನಡೆಯುತ್ತೆ, ಕೆಟ್ಟದ್ದಾಗಬೇಕು ಅಂತಲ್ಲ, ಸ್ವಲ್ಪ ಮಟ್ಟಿಗೆ. ಆನಂತರ ವೃಷಭ ರಾಶಿಯವರಿಗೆ, ಆನಂತರ ಸಿಂಹ ರಾಶಿಯವರಿಗೆ, ಇದೆಲ್ಲ ಇವರಿಗೆಲ್ಲ ಸ್ವಲ್ಪ ಉಂಟಾಗುತ್ತೆ. ಮತ್ತು ಗುರು ದೃಷ್ಟಿ ಮಕರದ ಮೇಲೆ ಇರೋದ್ರಿಂದ ಮಕರ ರಾಶಿಯವ್ರಿಗೂ ಉಂಟಾಗುತ್ತೆ. ಮತ್ತು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಅದ್ಭುತ ಯೋಗದ ಹೆಸರು ಗ್ರಹಣ ಪೌರ್ಣಮಿ ಗಜ ವಿಮಲ ಯೋಗ ಅಂತ ಇದರ ಹೆಸರು. ಇದು ಕೆಲವು ಜಾತಕಗಳಲ್ಲೂ ಬಂದಾಗ ಅಂಥವರು ಬಹಳ ಎತ್ತರದ ಮಟ್ಟಕ್ಕೆ ಜೀವನದಲ್ಲಿ ಸಾಧನೆ ಮಾಡ್ತಾರೆ, ಅದೃಷ್ಟವಂತರಾಗ್ತಾರೆ. ಹೀಗಾಗಿ ಸ್ಪೆಸಿಫಿಕ್ ಆಗಿ ಈ 14 ತಾರೀಕು ಬಹಳ ಅದ್ಭುತವಾದ ದಿನ. ಕೆಲವು ರಾಶಿಗಳಿಗೆ ಸ್ವಲ್ಪ ಎಡವಟ್ಟುಗಳಾಗತ್ತೆ ಬಿಡಿ. ಯಾಕಂದರೆ ಮಿಥುನ ರಾಶಿ ಅಂತ ತೊಗೊಂಡಾಗ ಮಿಥುನದಲ್ಲಿ ಕುಜ ಇದ್ದರೆ ಅವ್ರಿಗೆಲ್ಲ ದ್ವಿಚಕ್ರ ವಾಹನದ ಅಪಘಾತಗಳೆಲ್ಲ ಆಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಾಗುತ್ತೆ, ಅದು ಬೇರೆ ವಿಷಯ. ಈ ದಿನ ಏನು ಮಾಡಬೇಕು ಅಂದರೆ, ಇದೆಲ್ಲ ಗ್ರಂಥಗಳ ಪ್ರಕಾರ ಹೇಳ್ತಾ ಇರೋದು, ಬೆಳಗ್ಗೆ ಸ್ನಾನ ಮಾಡಿ ಉತ್ತರಾಭಿಮುಖ ಈಗ ನಾನು ಹೇಳೋವಂಥ ಅದ್ಭುತ ಮಂತ್ರವನ್ನು 200 ಬಾರಿ ವೈಖಾರಿ ರೂಪದಲ್ಲಿ ಮೇಲುಡುಪು ಬಿಳಿ ಬಣ್ಣದ್ದಾಗಿರಬೇಕು, ಅದನ್ನು ಜಪಿಸಬೇಕು. ನೋಡಿ ವೀಕ್ಷಕರೇ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈ ಮಂತ್ರ ಈ ರೀತಿಯಲ್ಲಿ ಬರುತ್ತೆ: ಓಂ ಪದ್ಮಧ್ವಜಾಯ ವಿದ್ಮಹೇ ಹೇಮರೂಪಾಯ ಧೀಮಹಿ ತನ್ನೋ ಗಜವಿಮಲಚಂದ್ರ ಪ್ರಚೋದಯಾತ್. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಓಂ ಪದ್ಮಧ್ವಜಾಯ ವಿದ್ಮಹೇ ಹೇಮರೂಪಾಯ ಧೀಮಹಿ ತನ್ನೋ ಗಜವಿಮಲಚಂದ್ರ ಪ್ರಚೋದಯಾತ್. ಇದನ್ನು ನಾನು ಹೇಳಿದ್ರಲ್ಲಿ 200 ಬಾರಿ ಜಪಿಸಿ ವೀಕ್ಷಕರೇ. ಏನು ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಒಂದು 20-25 ಮಿನಿಟ್ಸ್ 30 ಮಿನಿಟ್ಸಲ್ಲಿ ಮುಗಿದು ಹೋಗುತ್ತೆ. ಆ ನಂತರ ಇದೇ ದಿನ ಸಂಜೆ ನೀವೆಲ್ಲ ಶಿವನ ಗುಡಿಗೆ ಹೋಗಿ, ಎಲ್ಲ ರಾಶಿಯವ್ರಿಗೆ ಹೇಳ್ತಾ ಇರೋದು, ಸ್ವಲ್ಪ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂಚೂರು ಮೊಸರು, ಹಾಗೆ 1 kg ಒಳ್ಳೆಯ ಕ್ವಾಲಿಟಿ ಅಕ್ಕಿಯನ್ನು ಶಿವನಿಗೆ ಅರ್ಪಿಸಿ, ನೀವು ಮನೆಯಲ್ಲಿ ಎಷ್ಟು ಮಂದಿ ಇದ್ದೀರೋ, ಯಾರ್ಯಾರ ಮಂದಿ ಹೆಸರಲ್ಲಾಗುತ್ತೋ ಅಲ್ಲಿ ಅರ್ಚನೆ ಮಾಡಿಸ್ಕೊಳ್ಳಿ. ಪಾಪ ಅರ್ಚಕರಿಗೆ ಭಾಳ ತೊಂದರೆ ಕೊಡೋಕ್ಕೆ ಹೋಗ್ಬೇಡಿ. ಅನುಕೂಲವಾಗಿದ್ದರೆ ಹಿರಿಯರ ಮನೆ ಹಿರಿಯರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಳ್ಳಿ. ಇಲ್ಲ ನೋಡಿ ಅಲ್ಲಿ ಫ್ರೀ ಇದ್ದರೆ ಎಲ್ಲರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಳ್ಳಿ. ಆ ನಂತರ ಹೊರಗಡೆ ಸಡನ್ನಾಗಿ ಬರಬಾರ್ದು. ಅದು ದೇವಸ್ಥಾನದಲ್ಲಿ ಕುಳಿತು ಓಂ ನಮಃ ಶಿವಾಯ ಮಂತ್ರವನ್ನು ಒಂದು 10 ನಿಮಿಷವಾದರೂ ಜಪಿಸಿ. ಅದನ್ನು ಎಣಿಸೋ ಅವಶ್ಯಕತೆ ಇಲ್ಲ. ಈಗ ನಾನು 10 ನಿಮಿಷ ಅಂತ ಹೇಳಿದ್ರೆ ನೀವು ಮಿನಿಮಮ್ 10 ನಿಮಿಷ ಮಾಡಿ, 15 ನಿಮಿಷ ಮಾಡಿದ್ರು ನಿಮ್ಮ ಇಷ್ಟ, 20 ನಿಮಿಷ ಮಾಡಿದ್ರು ನಿಮ್ಮ ಇಷ್ಟ. ರಾತ್ರಿ ಮಾತ್ರ ಊಟಕ್ಕೆ ಭಾಳ ಸ್ಟ್ರಿಕ್ಟಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಲು ಅನ್ನ ಅಥವಾ ಸಿಂಪಲಾಗಿ ಮೊಸರನ್ನ ಮಾತ್ರ ಸೇವಿಸಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟು, ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ಇಂಥ ನಾವು ಆಧ್ಯಾತ್ಮಿಕ ಕೆಲಸಗಳು ಮಾಡಿದಾಗ ಏನಾಗುತ್ತೆ ಅಂದರೆ, ಸಾಧಾರಣವಾಗಿ ನಮ್ಮ ಗ್ರಂಥಗಳ ಪ್ರಕಾರ ಮತ್ತು ನಾನು ಇವಾಗ ತಮ್ಗೆ ಹೇಳ್ತಾ ಇರೋದು ಆಧ್ಯಾತ್ಮ ಆದಷ್ಟು ಮಟ್ಟಿಗೆ ಈ 14ನೇ ತಾರೀಕು ಒಂದು ದಿವಸದ ಮುಂಚೆ, ಆಮೇಲೆ 14ನೇ ತಾರೀಕು ಆದಮೇಲೆ ಒಂದು 4 ದಿವಸದ ನಂತರದವರೆಗೂ ದಯವಿಟ್ಟು ಆದಷ್ಟು ಮಟ್ಟಿಗೆ ಸಸ್ಯಾಹಾರ ಪಾಲಿಸಿ, ಸಿಂಪಲ್ ಫುಡ್ ತಿನ್ನಿ, ಕರೆದಿರೋ ಪದಾರ್ಥಗಳು ಅವಾಯ್ಡ್ ಮಾಡಿ. ಆಮೇಲೆ ಅಟ್ಲೀಸ್ಟು 14, 15, 16 3 ದಿವಸ ಆದರೂ ಬ್ರಹ್ಮಚರ್ಯ ಪಾಲನೆ ಮಾಡಿ. ಈ ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವರು ನನ್ನ ಮೇಲೆ ಬರೀತಾರೆ, ಗುರುಗಳೇ 14ನೇ ತಾರೀಕು ನಾವು ಇರೋದಿಲ್ಲ, ಹಿಂಗಾಗತ್ತೆ ಹಂಗಾಗತ್ತೆ, ಮಾಡೋಕ್ಕಾಗಲ್ಲ, ಇದಕ್ಕೆ ಏನಾದರೂ ಆಲ್ಟರ್ನೇಟಿವ್ ಇದೆಯಾ ಅಂತ ಕೇಳ್ತಾರೆ. ಖಂಡಿತವಾಗಿ ಒಂದು ಆಲ್ಟರ್ನೇಟಿವ್ ಇದೆ ವೀಕ್ಷಕರೇ. ಯಾಕಂದರೆ ಇದೆಲ್ಲ ಸ್ಟಡಿ ಮಾಡಿ ನಮ್ಗೆ ಹೇಳ್ತಾ ಇರೋದು. 14ನೇ ತಾರೀಕು ನಿಮ್ಗೆ ಇದನ್ನು ಮಾಡೋಕ್ಕಾಗಿಲ್ಲ ಅಂದರೆ ಚಿಂತೆ ಮಾಡಬೇಡಿ. ಇದೇ ಮಾರ್ಚ್ 19ನೇ ತಾರೀಕು ಪಂಚಮಿ, ಚಂದ್ರ ತುಲಾದಲ್ಲಿದ್ದಾಗ ವಿಶಾಖ ನಕ್ಷತ್ರದಲ್ಲಿರ್ತಾನೆ. ಅದೂ ಇಷ್ಟೇ ಶ್ರೇಷ್ಠ ಅಲ್ಲ ಅಂತ ಕಂಟಿನ್ಯೂಟಿ ಅಂತ ಬರುತ್ತೆ. ಅದೇ ಥರ ಯೋಗಾನು ಫಾರ್ಮ್ ಆಗುತ್ತೆ. ಚಂದ್ರ ತುಲಾ ರಾಶಿಯಲ್ಲಿದ್ದಾಗ ಆಗುತ್ತೆ, ಅದೇ ಫಲ ಲಭ್ಯ ಆಗುತ್ತೆ. ಸೊ ನಿಮ್ಗೇನಾಗುತ್ತೆ, ಇದು ಮಾಡಿದಾಗ, ಇದು ಮಾಡಿದ ಮೇಲೆ ನೀವು 14ನೇ ತಾರೀಕಿಂದ 3 ದಿನದವರೆಗೂ ಬ್ರಹ್ಮಚರ್ಯ ಪಾಲನೆ ಮಾಡಿಕೊಂಡು ಈ 6 ದಿವಸ ನಾನು ಹೇಳಿದ ಇದನ್ನು ಫಾಲೋ ಮಾಡಿಕೊಳ್ಳಿ. ಇದು ಮಾಡಿದಾಗ ಏನಾಗುತ್ತೆ ಅಂದರೆ, ಅದರ ನಂತರ 7 ಹುಣ್ಣಿಮೆಗಳ ಒಳಗೆ ನಿಮ್ಮ ಕೆಲವು ಇಷ್ಟಾರ್ಥಗಳು ಈಡೇರಬಹುದು. ಅದೇನಾದರೂ ಇಷ್ಟಾರ್ಥ ಆಗಿರ್ಬೋದು, ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದು, ಆರ್ಥಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಿದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಸಂಬಂಧಗಳಿಗೆ ಸಂಬಂಧಪಟ್ಟಿದ್ದು, ದಾಂಪತ್ಯಕ್ಕೆ ಸಂಬಂಧಪಟ್ಟಿದ್ದು, ವಿದ್ಯೆಗೆ ಸಂಬಂಧಪಟ್ಟಿದ್ದಿರ್ಬೋದು, ಏನಾದರೂ ಆಗ್ಬೋದು. 7 ಹುಣ್ಣಿಮೆಗಳ ಒಳಗೆ ನಿಮ್ಮ ಕೆಲವು ಇಷ್ಟಾರ್ಥಗಳು ಈಡೇರಬಹುದು. ಹಾಗೆಯೇ ಆರ್ಥಿಕ ಲಾಭ ಅಂತೂ ಖಂಡಿತವಾಗಿ ಏನಾದರೂ ಉತ್ಪತ್ತಿ ಅಂತೂ ಆಗೇ ಆಗತ್ತೆ. ಯಾಕಂದರೆ ಇದೊಂಥರ ಧನಯೋಗ ಅಂತ ಹೇಳ್ತೀವಿ, ಅದೊಂದು ಫಾರ್ಮ್ ಆಗಿದೆ ಅಂತ. ಹೀಗಾಗಿ ವೀಕ್ಷಕರೇ, ಈ 14ನೇ ತಾರೀಕಿಂದು ಚಂದ್ರಗ್ರಹಣ ಭಾಳ ವಿಶೇಷವಾಗಿರೋದು. ದಯವಿಟ್ಟು ನಾನು ಹೇಳೋ ಪರಿಹಾರ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನೀವು ಮಾಡಿಕೊಳ್ಳಿ, ನಂಬಿಕೆ ಇಟ್ಕೊಂಡು ಮಾಡಿಕೊಳ್ಳಿ. ಆಮೇಲೆ ಖಂಡಿತವಾಗಿ ನಿಮಗೆ ಆ ರೀತಿಯಲ್ಲಿ ಫಲಗಳು ಉಂಟಾಗತ್ತೆ. ಎಂದಿನಂತೆ ಈ ಸಂಚಿಕೆ ಕೂಡ ನಿಮಗೆ ಬಹಳ ಉಪಯುಕ್ತ ಮತ್ತು ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇಷ್ಟು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.